ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಪ್ರತಿದಿನ ನಾವು ವಿದ್ಯುತ್ಗೆ ಸಂಬಂಧಿಸಿದ ಮಾಹಿತಿಗಳನ್ನ ನೀಡುತ್ತಾ ಬಂದಿದ್ದೇವೆ. ಅದೇ ರೀತಿ
ದಾಂಡೇಲಿ ಉಪ ವಿಭಾಗದ ಜೋಯಿಡಾ ಸೆಕ್ಷನ್ ವ್ಯಾಪ್ತಿಯ ಬಾಪೇಲಿ ಕ್ರಾಸ್ ಬಳಿ ಇನ್ಸುಲೇಟರ್ ಪಂಕ್ಚರ್ನಿಂದಾಗಿ ತುಂಡಾಗಿ ಬಿದ್ದಿದ್ದ ಮೂವತ್ಮೂರು ಕೆವಿ ವಿದ್ಯುತ್ ಮಾರ್ಗದ ತಂತಿಯನ್ನ HESCOM ಸಿಬ್ಬಂದಿ ರಾತ್ರಿ ವೇಳೆಯಲ್ಲೇ ಯಶಸ್ವಿಯಾಗಿ ದುರಸ್ತಿ ಮಾಡಿದ್ದಾರೆ. ಬುಧವಾರ ರಾತ್ರಿ ಹತ್ತು ಇಪ್ಪತ್ತೈದರ ಸುಮಾರಿಗೆ ವಿದ್ಯುತ್ ತಂತಿ ತುಂಡಾಗಿತ್ತು. ಇದರಿಂದ ಗಂಗೋಡ, ಜೋಯಿಡಾ, ಕುಂಬಾರವಾಡ, ಉಳವಿ, ಅಣಸಿ ಹಾಗೂ ನಂದಗದ್ದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿದ್ಯುತ್ ಪೂರೈಕೆ ವ್ಯತ್ಯಯವಾಗಿತ್ತು. ರಾತ್ರಿ ಹನ್ನೊಂದು ನಲವತ್ತೈದರ ಹೊತ್ತಿಗೆ HESCOM ಸಿಬ್ಬಂದಿ ವಿದ್ಯುತ್ ಮರುಸ್ಥಾಪನೆ ಕಾರ್ಯವನ್ನ ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಾರೆ. ರಾತ್ರಿ ಸಮಯದಲ್ಲೂ ಕರ್ತವ್ಯ ನಿರ್ವಹಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. HESCOM ಸಿಬ್ಬಂದಿಯ ಪರಿಶ್ರಮದಿಂದಾಗಿ ಹನ್ನೊಂದು ಕೆವಿ ಫೀಡರ್ನ ಮಾರ್ಗಗಳಾದ ಗಣೇಶಗುಡಿ, ಅವೆರ್ಲಿ, ಕುಂಬಾರವಾಡ, ಉಳವಿ, ಯುಜಿ ಕೇಬಲ್ ಹಾಗೂ ಕ್ಷೇತ್ರಪಾಲ ಮಾರ್ಗಗಳಲ್ಲಿ ಎಂದಿನಂತೆ ವಿದ್ಯುತ್ ಪೂರೈಕೆ ಮಾಡಲಾಗಿದೆ. ಕಾರ್ಯನಿರ್ವಾಹಕ ಎಂಜಿನಿಯರ್ ಪುರುಷೋತ್ತಮ ಮಲ್ಯ ಅವರ ಮಾರ್ಗದರ್ಶನದಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ಗಳಾದ ದೀಪಕ್ ನಾಯ್ಕ, ವಿನಯ್ ರೋಚೆಟ್ಟಿ, ಸೆಕ್ಷನ್ ಆಫೀಸರ್ ಕಾವೇರಿ ಹಾಗೂ ಜೆಇ ನೀಲಂ ಅವರ ನೇತೃತ್ವದಲ್ಲಿ ವಿದ್ಯುತ್ ದುರಸ್ತಿ ಕಾರ್ಯ ನಡೆಯಿತು. HESCOM ಪವರ್ಮ್ಯಾನ್ಗಳಾದ ಸುಭಾಷ್ ಗೌಡ, ಚೇತನ್, ಸುರೇಶ್, ಶ್ಯಾಮ, ಮಾಬ್ಲು, ಶಿವಾನಂದ್, ಮಹೇಶ್, ರಾಜನ್ ಹಾಗೂ ಇಬ್ರಾಹಿಂ ಹಾಜರಿದ್ದರು.
ಇದೇ ರೀತಿ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ಕೂಡಲೇ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿದ್ಯುತ್ ವಾಣಿ ಬೆಂಗಳೂರು.